ನಾನು ಬಹುತೇಕ ಚಿಕ್ಕ ವಯಸ್ಸಲ್ಲಿ ನೋಡಿರುವಂತಹ ಅನೇಕ ಸಾಮಾಜಿಕ ಜಾಗೃತಿ ಚಲನಚಿತ್ರಗಳಲ್ಲಿ ಬಹುತೇಕ ಡಿಲೈಟ್ ಸಿನಿ ಕಮೆಂಟ್ಸ್ ವತಿಯ ನಮ್ಮ ರಮೇಶ್ ಅವರ ನಿರ್ಮಾಣದ ನಾನು ಇವಳ ಅಭಿಮಾನಿ ಎನ್ನುವಂಥ ಚಲನಚಿತ್ರ ಬಹುತೇಕ ಹೊಸ ಮನ್ವಂತರವನ್ನು ಚಲನಚಿತ್ರರಂಗದಲ್ಲಿ ಸೃಷ್ಟಿ ಮಾಡಿದೆ ಅಂತೇಳಿ ಭಾಳ ಅಭಿಮಾನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ದಿನದ ಕಾಲಮಾನದಲ್ಲಿ ಎಲ್ಲರೂ ವ್ಯವಹಾರಿಕವಾದಂತಹ ಚಲನಚಿತ್ರಗಳಿಗೆ ಹೆಚ್ಚು ಆದ್ಯತೆ ಕೊಡುವಂಥ ಸಂದರ್ಭದಲ್ಲಿ ಶ್ರವಣ ದೋಷಕ್ಕೆ ಒಳಪಡುವಂಥ ಮಕ್ಕಳ ಬಗ್ಗೆ ಜಾಗೃತಿ ಮೂಡಿಸುವಂತಹ, ಅವ್ರಿಗೆ ಒಂದು ಬದುಕಿದೆ, ಅವ್ರಿಗೆ ಒಂದು ಚಿಕಿತ್ಸೆ ಇದೆ, ಅವರಿಗೆ ಒಂದು ಸಾಮಾಜಿಕವಾಗಿ ಜೀವನ ಮಾಡುವಂಥ ಎಲ್ಲ ಹಕ್ಕಿದೆ ಅನ್ನೋದನ್ನು ತೋರಿಸ್ಕೊಡುವಂಥ ದೊಡ್ಡ ಕಾರ್ಯವನ್ನು ಇವತ್ತು ನಾನು ಇವಳ ಅಭಿಮಾನಿ ಎನ್ನುವಂಥ ಚಿತ್ರತಂಡ ಮಾಡೋದ್ರ ಮೂಲಕವಾಗಿ ನಾಡಿಗೆ ಆ ಚಲನಚಿತ್ರವನ್ನು ಸಮರ್ಪಣೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡುವಂಥದ್ದು. ಬಹುತೇಕ ನಾನು ಈ ಚಲನಚಿತ್ರವನ್ನು ನೋಡಿದ ಮೇಲೆ ನಮ್ಮೆಲ್ಲರ ಕಣ್ಣುಗಳಲ್ಲಿ ಕಣ್ಣೀರು ಬಂತು. ನಮ್ಮ ಸುತ್ತಮುತ್ತ ಸಹ ಇಂಥ ಅನೇಕ ರೀತಿಯ ಮಕ್ಕಳುಗಳು ಇಂಥ ದೋಷಕ್ಕೆ ಒಳಪಟ್ಟಾಗ ನಾವೆಲ್ಲ ಮೌಢ್ಯತೆಯಿಂದನೋ ಅಥವಾ ಅಸಡ್ಡೆಯಿಂದನೋ ಚಿಕಿತ್ಸೆಗೆ ದುಡ್ಡಿನ ಇಲ್ಲದ ಕಾರಣದಿಂದಾಗಿನೋ ಅನೇಕ ಮಕ್ಕಳು ತಮ್ಮ ಬದುಕನ್ನೇ ಇವತ್ತು ಕಳ್ಕೊಳ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ಚಲನಚಿತ್ರ ಅವರೆಲ್ಲರ ಬಾಳಿಗೆ ಒಂದು ನೆರವಾಗುವಂಥ ಚಲನಚಿತ್ರವಾಗಿ ಇವತ್ತು ಮೂಡಿ ಬಂದಿದೆ. ಈ ಚಲನಚಿತ್ರದಿಂದ ಅನೇಕ ಸಂದೇಶವನ್ನು ಜಗತ್ತಿಗೆ ಈ ಚಿತ್ರ ಕೊಟ್ಟಿದೆ. ಮೊದಲನೇದಾಗಿ ಶ್ರವಣ ದೋಷಕ್ಕೆ ಒಳಪಟ್ಟಂಥ ಮಕ್ಕಳು ಎನ್ನುವಂಥ ಕಾರಣಕ್ಕೆ ಯಾವ ರೀತಿಯಾಗಿ ತಂದೆ ತಾಯಿಗಳು ತಾಸರಿಂದ ಕಾಣ್ತಾರೆ, ತಾಸರಿಂದ ಕಾರಣದಿಂದ ಅವರ ಮನಸ್ಸಿನ ಏನು ಪರಿಣಾಮ ಆಗುತ್ತೆ, ಅದರಿಂದ ಯಾವ ರೀತಿಯಾಗಿ ಒಂದು ಮನೆತನ ಕತ್ತಲಲ್ಲಿ ಕರಗಿ ಹೋಗುತ್ತೆ ಅನ್ನೋದನ್ನು ಸಹ ಸಂದೇಶ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲೇ ಒಂದು ಕಡೆ ಹೆಣ್ಣು ಅಂತಂದರೆ ಪೀಡೆ ಅನ್ನುವಂಥ ಸಂದರ್ಭದಲ್ಲಿ ಹೆಣ್ಣು ಅಂತಂದರೆ ಅದು ಬೆಳಕು ಎನ್ನುವಂಥ ಸಂದೇಶವನ್ನು ಈ ಮೂಲಕ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ವ್ಯಸನಮುಕ್ತ ಸಮಾಜ ನಿರ್ಮಾಣವನ್ನು ಮಾಡುವಂಥ ಕನಸನ್ನು ಗಾಂಧೀಜಿಯಿಂದ ಹಿಡ್ಕೊಂಡು ಎಲ್ಲರೂ ಪ್ರಯತ್ನ ಪಟ್ಟಿದ್ದಾರೆ. ಹಾಗಾಗಿ ವ್ಯಸನಮುಕ್ತ ಒಳಪಟ್ಟರೆ ಯಾವ ರೀತಿಯಾಗಿ ಈ ರೀತಿಯಾಗಿರ್ತಕ್ಕಂಥ ಮಕ್ಕಳು ದಾರಿ ತೀರ್ತಾರೆ ಅನ್ನುವಂಥ ಸಂದೇಶವನ್ನು ಈ ಮೂಲಕ ಕೊಟ್ಟಿದೆ. ಹಾಗಾಗಿ ಒಂದು ಚಲನಚಿತ್ರ ಶ್ರವಣ ದೋಷ ಮುಕ್ತ ಜಾಗೃತಿ ನೆಪದಲ್ಲಿ ಮಹಿಳೆಯರ ಬಗ್ಗೆ ಜಾಗೃತಿಯನ್ನು, ಮಕ್ಕಳ ಬಗ್ಗೆ ಜಾಗೃತಿಯನ್ನು, ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗಳು ಸಹ ಇಂಥ ಮಕ್ಕಳು ಅವರು ನಮ್ಮ ಪ್ರಜೆಗಳು ಎನ್ನುವಂಥ ಒಂದು ಸಹೋದರ ಭಾವನೆಯಿಂದ ಹೆಂಗೆ ಕಾಣಬೇಕು ಅನ್ನುವಂಥ ಸಂದೇಶವನ್ನು ತಂದೆ ತಾಯಿಗಳಿಗೆ, ಸಮಾಜಕ್ಕೆ ಮೂಡಿಸುವಂಥ ಕೆಲಸವನ್ನು ಇವತ್ತು ವಿನೋದ್ ಅವರ ನಿರ್ದೇಶನದ ಈ ಡಿಲೈಟ್ ಸಿನಿ ಕಾಮನ್ಸ್ನ ನಮ್ಮ ರಮೇಶ್ ನಿರ್ಮಾಣದ ಈ ಚಲನಚಿತ್ರ ಮಾಡಿ ತೋರಿಸಿದೆ. ಖಂಡಿತವಾಗಿ ಇದೊಂದು ಸ್ಮರಣೀಯವಾಗುವಂತಹ, ಮುಖ್ಯವಾಗಿ ಜನೋಪಯೋಗವಂಥ ಚಲನಚಿತ್ರ ಅಂತ ಹೇಳಲಿಕ್ಕೆ ಭಾಳ ಹೆಮ್ಮೆ ಅನಿಸುತ್ತೆ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಇಂಥ ಮಕ್ಕಳಿಗೆ ಉಚಿತವಾಗಿರ್ತಕ್ಕಂಥ ನೆರವನ್ನು ಕೊಡುವಂಥ ಒಂದು ಯೋಜನೆ ರೂಪಿಸಿದೆ. ಕೇಂದ್ರ ಸರ್ಕಾರವೂ ಇದರ ಬಗ್ಗೆ ಯೋಜನೆಯನ್ನು ಈಗಾಗಲೇ ಅನುಷ್ಠಾನಕ್ಕೆ ತಂದಿದೆ. ಅದು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ, ಬಹಳ ಮಕ್ಕಳಿಗೆ ಗೊತ್ತಿಲ್ಲ, ಪೋಷಕ ಗೊತ್ತಿಲ್ಲ. ನಾವು ಕಿವಿ ಇಲ್ಲ ಅನ್ನೋ ಕಾರಣಕ್ಕೆ, ಬಾಯಿನ ಕಾರಣಕ್ಕೆ ಅವ್ರ ಲೈಫ್ ಇನ್ನೇನು ಬರದೇ ಇಲ್ಲ ತಿಳ್ಕೊಂಡು ಎಲ್ಲೇ ಒಂದು ಕಡೆ ಮಕ್ಕಳು ಹುಟ್ಟಿದಾರ ಅನ್ನೋ ಕಾರಣಕ್ಕೆ ಅವರನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ಬರಲಿಕ್ಕೆ ಅವಕಾಶ ಕೊಡದೇ ಅದೇ ಕತ್ತಲಲ್ಲಿ ನಾವು ಕೂಡಿ ಹಾಕೋ ಪ್ರಯತ್ನ ಮಾಡ್ತೀವಿ. ಈ ಚಲನಚಿತ್ರ ಮೂಲಕವಾಗಿ ನಮ್ಮ ನಾಡಿನ ಜನತೆ, ದೇಶದ ಜನತೆ ನಮ್ಮ ಮಗುವಿಗೂ ಸಹ ಚಿಕಿತ್ಸೆ ಕೊಡಲಿಕ್ಕೆ ಸರ್ಕಾರ ಸಿದ್ಧ ಇರುವಾಗ ಅದರ ಸದುಪಯೋಗವನ್ನು ಪಡ್ಕೊಂಥ ಕೆಲಸವನ್ನು ಎಲ್ಲರೂ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಆಶಿಸ್ತೀನಿ. ಮುಖ್ಯವಾಗಿ ಈ ಚಲನಚಿತ್ರ ಕೇವಲ ನಮ್ಮಂಥ ಸಮಾಜ ಸೇವೆ ಮಾಡುವಂಥ ಗುರುಗಳಿಗೆ, ಸಾಮಾಜಿಕ ಕಾರ್ಯಕರ್ತರು ಅಷ್ಟೇ ನೋಡಿದ್ರೆ ಸಾಲದು. ನಮ್ಮ ನಾಡಿನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ನೋಡಬೇಕು, ನಮ್ಮ ನಾಡಿನ ಪ್ರತಿಯೊಬ್ಬ ಮಕ್ಕಳು ನೋಡಬೇಕು. ಆ ನಿಟ್ಟಿನಲ್ಲಿ ಆ ತಾಯಂದಿರು ಮತ್ತು ಮಕ್ಕಳು ನೋಡುವ ಹಾಗೆ ಸರ್ಕಾರವೇ ಈ ಒಂದು ಚಲನಚಿತ್ರದ ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸಿಬಿಟ್ಟು ತಮ್ಮ ಶಿಕ್ಷಣ ಇಲಾಖೆಯಿಂದ, ತಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಎಲ್ಲ ಮಕ್ಕಳು ಇದನ್ನು ನೋಡಿ ಇದರಿಂದ ಆಗುವಂತಹ ಆ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಳ್ಳುವ ಹಿನ್ನೆಲೆ ಒಳಗೆ ಅಂಥ ಮಕ್ಕಳು ಮುಂದೆ ಯಾವುದೇ ಕಾರಣಕ್ಕೂ, ಈಗಾಗಲೇ ಆ ಸಂದೇಶ ಕೊಟ್ಟಿದ್ದಾರೆ, ಎರಡು ಸಾವಿರದ ಐವತ್ತನೇ ಇಸ್ವಿಗೆ ನಾಲ್ಕು ಮಕ್ಕಳು ಒಂದು ಮಕ್ಕಳಿಗೆ ಕಡ್ಡಾಯ ಆಗುವಂಥ ಸಂದರ್ಭ ಬರ್ತಾ ಇದೆ. ಅದನ್ನು ಈಗಲಿಂದ ನಿವಾರಿಸುವ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡಲಿ. ಹಾಗಾಗಿ ಈ ಒಂದು ಸಿನಿ ಲೈಟ್ಸ್ ಕಂಬನ್ಸ ಈ ಒಂದು ಸಂಸ್ಥೆ ಜೊತೆಯಲ್ಲಿ ನಾವೆಲ್ಲ ಇರ್ತೀವಿ. ಈ ಬಗ್ಗೆ ನಾವೆಲ್ಲರೂ ಕೂಡಿ ಶ್ರಮ ಹಾಕೋಣ. ಆ ಮೂಲಕವಾಗಿ ಸರ್ಕಾರಕ್ಕೆ ಈ ಧ್ವನಿಯನ್ನು ಮುಟ್ಟಿಸೋಣ. ಸರ್ಕಾರವೇ ಮುನ್ನಿತ್ಕೊಂಡು ಈ ಚಲನಚಿತ್ರ ಎಲ್ಲರ ಮಕ್ಕಳಿಗೆ ಮುಟ್ಟುವಾಗೆ, ನಮ್ಮ ತಾಯಂದಿರಿಗೆ ಮುಟ್ಟುವಾಗೆ, ಸಮಾಜಕ್ಕೆ ಮುಟ್ಟುವಾಗೆ ತಲುಪುವಂಥ ಒಂದು ಇಚ್ಛಾಶಕ್ತಿಯನ್ನು ಸರ್ಕಾರ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಸಹ ಸರ್ಕಾರಕ್ಕೆ ಮನವಿ ಮಾಡ್ತಾ, ಒಟ್ಟಾರೆ ಈ ತಂಡದ ನಿರ್ದೇಶಕರಾಗಿರ್ಬೋದು ವಿನೋದ್ ಆಗಿರ್ಬೋದು, ಇದನ್ನು ನಿರ್ಮಾಣ ಮಾಡತಕ್ಕಂಥ ನಮ್ಮ ರಮೇಶ್ ಅವರು ಮತ್ತು ಈ ಸಿನಿ ಲೇಡೀಸ್ ಕಾಮನ್ಸ್ನ ಎಲ್ಲ ಅವರ ಸಂಸ್ಥೆಯ ವರ್ಗಕ್ಕೂ ಮತ್ತು ನಾಯಕನಾಗಿ ನಟಿಸಿರ್ತಕ್ಕಂಥ ಆ ಒಬ್ಬ ಯುವಕ ಆಗಿರ್ಬೋದು, ಆ ಬಾಲಕಿ ಆಗಿರ್ಬೋದು, ಇಡೀ ತಂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಆರ್ಟಿಫಿಷಿಯಲ್ ಇಲ್ಲದೆ ನ್ಯಾಚುರಲ್ ಆಗಿ ಈ ಸಿನಿಮಾ ಮಾಡಿದೆ. ಇದೊಂದು ರೀತಿ ನಮ್ಮ ಚಲನಚಿತ್ರರಂಗದಲ್ಲಿ ಒಂದು ಹೊಸತನವನ್ನು ಸೃಷ್ಟಿ ಮಾಡಿದೆ ಅನ್ನೋದನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಖಂಡಿತವಾಗಿ ಇದೊಂದು ಐತಿಹಾಸಿಕ ಚಲನಚಿತ್ರ. ಇದರ ಸದುಪಯೋಗವನ್ನು ನಾಡಿನ ಜನತೆ ಮಾಡಿಕೊಳ್ಳಿ. ಆ ಸದುಪಯೋಗ ಆಗುವ ಕಾರ್ಯಕ್ಕೆ ಸರ್ಕಾರ ತಾನೇ ಮುನ್ನಿಟ್ಕೊಂಡು ಈ ಯೋಜನೆ ಅನುಷ್ಠಾನ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.